ಮೈಸೂರು ಕೊಡಗು ಲೋಕಸಭಾ ಚುನಾವಣಾ ಬಹಿರಂಗ ಪ್ರಚಾರದ ಕೊನೆಯ ದಿನವಾದ ಬುಧವಾರ ಬಿಜೆಪಿ ಅಭ್ಯರ್ಥಿ ಯದುವೀರ್ ಅವರ ರೋಡ್ ಶೋ ನಡೆಯಿತು. ಬಿಜೆಪಿಯ ತಾರಾ ಪ್ರಚಾರಕಿ ಸಿನಿಮಾ ನಟಿ ತಾರಾ ಅನುರಾಧ ಹಾಗೂ ಜಿಲ್ಲೆಯ ಬಿಜೆಪಿ ಮುಖಂಡರು ಪಾಲ್ಗೊಂಡು ಬಿಜೆಪಿ ಪರ ಮತಯಾಚನೆ ಮಾಡಿದರು. ನಗರದ ಶ್ರೀ ಚೌಡೇಶ್ವರಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿದ ಯದುವೀರ್ ಅವರು ಪಕ್ಷದ ಕಾರ್ಯಕರ್ತರ ಹರ್ಷೋದ್ಗಾರಗಳ ನಡುವೆ ರೋಡ್ ಶೋ ನಡೆಸಿದರು. ಶ್ರೀ ಚೌಡೇಶ್ವರಿ ದೇವಾಲಯದಿಂದ ಆರಂಭಗೊಂಡ ಮೆರವಣಿಗೆ ಮಹದೇವಪೇಟೆ ಹಳೆಯ ಖಾಸಗಿ ಬಸ್ ನಿಲ್ದಾಣವನ್ನು ಹಾದು ಕೋಟೆಯ ಮುಖ್ಯ ಬೀದಿಗಳಲ್ಲಿ ಸಾಗಿತು. ರೋಡ್ ಶೋ ಆರಂಭಕ್ಕೂ ಮೊದಲು ಮಾತನಾಡಿದ ಚಿತ್ರನಟಿ ತಾರಾ, ಬಿಜೆಪಿ ಪರವಾಗಿ ರಾಜ್ಯ ಮತ್ತು ದೇಶದಲ್ಲಿ ಉತ್ತಮ ವಾತಾವರಣವಿದೆ. ಮೈಸೂರು ಕೊಡಗು ಕ್ಷೇತ್ರದ ಅಭ್ಯರ್ಥಿ ಯದುವೀರ್ ಅವರ ಬಗ್ಗೆ ಜನರ ಒಲವು ಕಂಡುಬರ್ತಾ ಇದೆ ಎಂದು ಹರ್ಷ ವ್ಯಕ್ತಪಡಿಸಿದರು.
ಎಲ್ರಿಗೂ ನಮಸ್ಕಾರ. ಈಗಾಗಲೇ ನಾವು ಪ್ರತಿಯೊಂದು ಮೊದಲನೆಯ ಮತ್ತು ಮತ ಹಂತದ ಚುನಾವಣೆಗೆ ನಾವು ಬಂದಿದ್ದೇವೆ. ಎಲ್ಲೆಲ್ಲಿಯೂ ಕೂಡ ಒಂದೇ ಕೂಗು, ಭಾರತೀಯ ಜನತಾ ಪಾರ್ಟಿ, ಭಾರತೀಯ ಜನತಾ ಪಾರ್ಟಿ. ಮತ್ತೊಮ್ಮೆ ದೇಶದಲ್ಲಿ ನರೇಂದ್ರ ಮೋದಿಜಿರವರು ಪ್ರಧಾನಮಂತ್ರಿಗಳಾಗಬೇಕು ಅಂತ ಹೇಳಿ. ಬೆಳಗ್ಗಿಂದ ನಾನು ಮಹಾರಾಜರೊಟ್ಟಿಗೆ ಪ್ರಯಾಣ ಮಾಡ್ತಿದ್ದೇನೆ. ವೀರಾಜಪೇಟೆಗೆ ಹೋಗಿದ್ವಿ, ನಾಪೋಕ್ಲಿಗೆ ಹೋಗಿದ್ವಿ, ಅಲ್ಲಿಂದ ಇಲ್ಲಿ ಬರ್ತಾ ಇದ್ದೇನೆ. ಇಲ್ಲಿನ ಜನ ಮೈಸೂರಾಗ್ಲಿ ಕೊಡಗು ಆಗ್ಲಿ ಪ್ರೀತಿ ಇಟ್ರೆ ಪ್ರಾಣನೇ ಕೊಡ್ತಾರೆ, ನಂಬಿಕೆ ಇಟ್ರೆ ದೇವರಂತಾರೆ. ಆ ರೀತಿಯಾದ ಮನಸ್ಸುಳ್ಳ ಜನ ಇಲ್ಲಿ. ಇಲ್ಲಿ ಮಹಾರಾಜರನ್ನ ಸ್ವಾಗತ ಮಾಡ್ತಿರೋದು ನೋಡಿದ್ರೆ ಅವರು ತಮ್ಮ ಮನೆಯ ಮಗ, ತಮ್ಮ ಮನೆಯ ಹಿರಿಯ. ಮೈಸೂರು ಸಂಸ್ಥಾನ ಬರೀ ಕರ್ನಾಟಕದಷ್ಟೇ ಅಲ್ಲ, ಇಡೀ ಭಾರತ ದೇಶದಲ್ಲೇನೆ ಮೈಸೂರು ಸಂಸ್ಥಾನ ಅಂದ್ರೆ ಅದಕ್ಕೊಂದು ಅತ್ಯಂತ ಗೌರವ ಇದೆ. ಅಂತಹ ವಂಶದ ಕುಡಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಅಭ್ಯರ್ಥಿಯಾಗಿ ನಮಗೆ ಬಂದಿದ್ದಾರೆ ಅಂತಂದ್ರೆ ನಾವೆಲ್ಲರೂ ಮಾಡಿರುವ ಪುಣ್ಯ ಅಂತಾನೆ ನಾವು ಭಾವಿಸ್ಬೇಕು. ಆದ್ರಿಂದ ಮಹಾರಾಜರು ಈ ಭಾಗದಲ್ಲಿ ಅತ್ಯಧಿಕ ಮತಗಳ ಅಂತರದಿಂದ ಗೆದ್ದು ಬರ್ತಾರೆ. ನರೇಂದ್ರ ಮೋದಿಜಿರವರ ಒಂದು ಮಂತ್ರಿಯ ಸಂಸ್ಥಾನದಲ್ಲಿ ಅವರು ಕೂಡ ಒಬ್ರು ಮಂತ್ರಿ ಆಗ್ಬೇಕು ಅನ್ನೋದೇ ನಮ್ಮೆಲ್ಲರ ಆಸೆ.
ಅಭ್ಯರ್ಥಿ ಯದುವೀರ್ ಮಾತನಾಡಿ, ಮೈಸೂರು ಮತ್ತು ಕೊಡಗು ಭಾಗಗಳಲ್ಲಿ ಬಿಜೆಪಿ ಪರವಾದ ಒಲವು ಇದೆ ಎಂದರು.
ಇಡೀ ಕೊಡಗುದಲ್ಲಿ ನಮ್ಮ ಪಕ್ಷದ ಮುಖಂಡರು ಇರ್ಬೋದು, ನಮ್ಮ ಕಾರ್ಯಕರ್ತರಿರ್ಬೋದು, ಎಲ್ಲ ಕಾರ್ಯಕ್ರಮನೂ ಕೂಡ ನೀವೆಲ್ಲರೂ ಪ್ರತಿಯೊಂದು ಕೂಡ ಯಶಸ್ವಿ ಮಾಡಿಕೊಟ್ಟಿದ್ದೀರಾ. ತಮ್ಮ ಉತ್ಸಾಹದಿಂದ ನಮಗೆ ಒಂದು ಶಕ್ತಿ ತುಂಬಿದೆ. ಅದಕ್ಕಾಗಿ ನಿಮ್ಮೆಲ್ಲರಿಗೂ ಮೊದಲನೇದಾಗಿ ನನ್ನ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ನಿಮಗೆ ಗೊತ್ತಿದೆ, ಚುನಾವಣೆಯ ದಿನ ಮಹತ್ವದ ದಿನ ಬಹಳ ಹತ್ರನೇ ಬಂದಿದೆ.
ಪ್ರಧಾನಮಂತ್ರಿಯವರು 10 ವರ್ಷದಲ್ಲಿ ಭವಿಷ್ಯ ಭಾರತ ಅಡಿಪಾಯವನ್ನು ಆಗಲೇ ನೆಟ್ಟಿದ್ದಾರೆ. ಒಂದು ಅಸಮತೋಲಿತ ಆರ್ಥಿಕತೆಯಿಂದ ಇವತ್ತು ಒಂದು ಬಲಿಷ್ಠ ಆರ್ಥಿಕತೆಯನ್ನು ಪರಿವರ್ತನೆ ಮಾಡಿರೋದು ಪ್ರಧಾನಮಂತ್ರಿಯವರ 10 ವರ್ಷದ ಆಡಳಿತದಲ್ಲಿ. ಒಂದು ಸರ್ವತೋಮುಖವಾದ ಅಭಿವೃದ್ಧಿಯನ್ನು ಮಾಡಿದರೆ ಇವಾಗ ಭಾರತ 3ನೇ ಸ್ಥಾನಕ್ಕೆ ಹೋಗಬೇಕು, ಮತ್ತೆ ಪಾಶ್ಚಾತ್ಯ ದೇಶಗಿಂತ ಹೆಚ್ಚಾಗಿ ಅದರ ಅಭಿವೃದ್ಧಿ 2047ರಲ್ಲಿ ಆಗಬೇಕು ಅಂತ ಆ ನಿಟ್ಟಿನಲ್ಲಿ ಪ್ರಧಾನಮಂತ್ರಿಯವರು ದೃಷ್ಟಿಯನ್ನು ನೆಟ್ಟಿದ್ದಾರೆ. ಇದಕ್ಕಾಗಿ ನಾವೆಲ್ಲರೂ ಕೈ ಜೋಡಿಸಬೇಕಾಗಿರೋದು ಬಹಳ ಮುಖ್ಯವಾದದ್ದು. ಬರೀ ನಮ್ಗಳ ನಮ್ಮ ಮುಂಬರುವ ಪೀಳಿಗೆಗೂ ಕೂಡ ಒಂದು ಒಳ್ಳೆ ವಾತಾವರಣ ಸೃಷ್ಟಿಸುವ ಅವಕಾಶ ಬಂದಿದೆ ನಮಗೆ.
ರೋಡ್ ಶೋದಲ್ಲಿ ಮಾಜಿ ಶಾಸಕರಾದ KG Bopaiah, MP Appachu Ranjan, MLC Suja Kushalappa, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ನಾಪಂಡ ರವಿ ಕಾಳಪ್ಪ, ಜಿಲ್ಲಾ ಬಿಜೆಪಿ ಮಾಜಿ ಅಧ್ಯಕ್ಷ ರಾಬಿನ್ ದೇವಯ್ಯ, ಮಡಿಕೇರಿ ನಗರಸಭಾ ಅಧ್ಯಕ್ಷೆ ಅನಿತಾ ಪೂವಯ್ಯ, ಪಕ್ಷದ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
ಭಾರತ್ ಮಾತಾ ಕಿ ಭಾರತೀಯ.